ಡೋರ್ ಅಧಿಕಾರರು ಮತ್ತು
ಈಗ ಈ ಹೋರಾಟ ಇವತ್ತಿಂದ ನನಗೆ ಗೊತ್ತಿರೋ ಪ್ರಕಾರ ಮೂವತ್ತು ವರ್ಷಗಳ ಸುದೀರ್ಘ ಇತಿಹಾಸ ಇದೆ.
ದಲಿತರಿಗೆ ನಮಗ್ ಕೊಟ್ಬಿಡಿ. ಆರು ಪರ್ಸೆಂಟ್ ತಗೊಂಡು ನಾವು ನೆಮ್ಮದಿಯಿಂದ ನಮ್ಮ ಫೋನ್ ನಂಬರ್ ಕೊಟ್ಬಿಡಿ.
ಮೂವತ್ತು ವರ್ಷಗಳ ಸುದೀರ್ಘ ಇತಿಹಾಸ. ಇಪ್ಪತ್ತು ವರ್ಷದ ಹಿಂದೆನೆ ಸದಾಶಿವ ಆಯೋಗ ನೇಮಕ ಮಾಡಿದ್ದು.
ಉಳಿದವ್ರು ನಿಮ್ಗೆ ಹೊಟ್ಟೆ ಅಂದ್ರೆ ಬೇಕಂದ್ರೆ ಕೊಡ್ರಿ, ಅವ್ರು ಯಾವಾಗ ಕೇಳ್ತಾರ ಕೊಡ್ರಿ, ಕೊಡದೇ ಇದ್ರೆ ಬಿಡ್ರಿ.
ಆಮೇಲೆ ಬಂದಂತ ಕಾಂಗ್ರೆಸ್ಸಿಗರು ಅವ್ರಿಗೆ ಕುರ್ಚಿನೂ ಕೊಡ್ಲಿಲ್ಲ, ಟೇಬಲ್ ಕೊಡ್ಲಿಲ್ಲ, ಟಿ ಎ ಡಿಯನ್ನು ಕೊಡ್ಲಿಲ್ಲ, ಸುಮ್ಮನೆ ಕೂರ್ಸಿದ್ರು. ಆಮೇಲೆ ಬಿಜೆಪಿ ಸರ್ಕಾರ ಬಂದು ಅವರಿಗೆ ಅನುದಾನ ಕೊಟ್ಟು ನ್ಯಾಯಮೂರ್ತಿ ಸದಾಶಿವ ಅವರಿಗೆ ಆ ಅವರು ವರದಿಯನ್ನು ಕೊಟ್ಟರು.
ನಮ್ಮ ಇವತ್ತು ನಾರಾಯಣ ಮಾತಾಡುವಾಗ ಮೂವತ್ತು ಮಾಡಿಲ್ಲ. ನಾವು ಇವತ್ತು
ವರದಿ ಕೊಟ್ಟ ನಂತರ ಅದು ಎಕ್ಸಿಕ್ಯೂಟ್ ಮಾಡಿದ್ರ? ಸಿದ್ದರಾಮಯ್ಯನವರು ಇವತ್ತ ಮುಖ್ಯಮಂತ್ರಿ ಆಗ್ತಿರೋದು, ಹದಿಮೂರರಲ್ಲೇ ಮುಖ್ಯಮಂತ್ರಿ ಆಗಿದ್ರು.
ಸತ್ರು ಸತ್ರು ಇಲ್ಲೇ ಸತ್ರು ಅಂತ ಹೇಳಿ
ವಿಳಂಬ ನೀತಿ ಅನುಸರಿಸೋದು ಒಳ್ಳೆಯ ಸಂಗತಿ ಅಲ್ಲ. ಬಹಳ ಕಾಲ ಜನರನ್ನ ತಾಳ್ಮೆಯ ಪರೀಕ್ಷೆಗೆ ಒಳಪಡಿಸಬಾರ್ದು.
ನಾನು ಹೇಳ್ತೇನೆ, ಇವತ್ತು ನಾವು ಯಾರು ಮೊಬೈಲಿಗಾಗಿ ಯಾರು
ವಿಳಂಬ ನೀತಿ ಕೊಡ್ತಾ ಮಾಡ್ತಕ್ಕಂಥದ್ದು ಒಳ್ಳೆ ನೀತಿ ಅಲ್ಲ. ಈಗ ಅವರು ನಾಗಮೋಹನ್ ದಾಸ್ ಕಮಿಟಿ ಮಾಡಿದ್ದಾರೆ.
ಬೇಕಾಗಿಲ್ಲ.
ಯಾವ ಪುರುಷಾರ್ಥಕ್ಕೆ ನಾಗ ನಾಗಮೋಹನ್ ದಾಸ್ ಕಮಿಟಿ ಹೇಳಿ?
ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಒಂದು ಕಾಲದಲ್ಲಿ ತ್ರೀ ಪಾರ್ಟಿ ಒಂದು ಆರ್ಟಿಕಲ್ ಅಮೆಂಡ್ಮೆಂಟ್ ಅಂತ ಹೇಳಿದ್ರು.
ನಿಮ್ಗೆ ಆ ಕಮಿಟಿ ಮುಂದಿದೆ, ಕಮಿಟಿ ಮುಂದಿದೆ. ನಾಗಮೋಹನ್ ದಾಸ್ ಕಮಿಟಿಗೆ ಇನ್ನೂ ಯಾವುದೇ ರೀತಿಯ ಸೌಲಭ್ಯನೂ ಒದಗಿಕೊಟ್ಟಿಲ್ಲ.
ಸುಪ್ರೀಂ ಕೋರ್ಟ್ ಆರ್ಡರ್ ಯಾಕೆ ಮಾಡ್ಲಿಕ್ಕಾಗಲ್ಲ?
ಒಂದು ಕಮಿಟಿ ಮಾಡಿಬಿಟ್ಟಿದ್ದಾರೆ. ನೀವು ಕೇಳಿದ್ರೆ ನಾಗಮೋಹನ್ ದಾಸ್ ಕಮಿಟಿ ಈಗ ಆಲ್ರೆಡಿ ನಾವೀಗ ಒಳ ಮೀಸಲಾತಿ ಹಂಚಿಕೆ ಮಾಡಿದೀವಿ.
ಅದಕ್ಕೆ ನಾನು ಹೇಳ್ತೇನೆ, ಇವತ್ತು ನಾರಾಯಣ ಸ್ವಾಮಿ ಬಾಯಿ ಅವ್ರಿಗೆ ಕಮಿಷನ್ ಒಳಗಾಗಿ ಮಾಡ್ತಾರೆ.
ಅದ್ರ ಬಗ್ಗೆ ಏನಾದ್ರು ಸರ್ಕಾರ ತಕರಾರಿದೆಯಾ?
ಅದಕ್ಕೆ ನಾವು ಮುಂದೆ ಹೋಗೋ ಪ್ರಶ್ನೆ ಇಲ್ಲ.
ತಕರಾರಿದ್ರೆ ಮಾತ್ರ, ಅಥವಾ ಜನ ಏನಾದ್ರು ತಕರಾರು ಎತ್ತಿದಾರ?
ನಾನು ಹೇಳ್ತೇನೆ, ನಿಮಗ್ ನಾನು ವಿನಂತಿ ಮಾಡ್ತೇನೆ, ಸಾಮಾಜಿಕ ನ್ಯಾಯಕ್ಕೆ ನಿಮ್ಮ ಸರ್ಕಾರ ಬದ್ಧಾಗಿದ್ರೆ ಮುನಿಯಪ್ಪನವರೇ, ಸಾಮಾಜಿಕ ನ್ಯಾಯ
ಏನೂ ತಕರಾರು ಎತ್ತಿಲ್ಲ. ಹಂಗಿದ್ದಾಗ ಯಾಕೆ ಇವರು ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯನ್ನ ನೇಮಕ ಮಾಡಿರೋದು? ಇದನ್ನ ಅನುಷ್ಠಾನವನ್ನ ವಿಳಂಬ ಮಾಡೋದಕ್ಕೆ ಮಾತ್ರ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಮುಂಚೆ ಆದ್ರೆ ಕೋರ್ಟ್ ಏನ್ ಹೇಳುತ್ತೋ ಅನ್ನೋ ಆತಂಕ ಇರ್ತಿತ್ತು.
ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ?
ಈ ಕೋರ್ಟು ಕೂಡ ಜಡ್ಜ್ಮೆಂಟ್ ಕೊಟ್ಟಿದೆ.
ಹರಿಯಾಣದಲ್ಲಿ ಇದೇ ನಿಮ್ಮ ಸಿಎಂ ಪ್ರಣಾಳಿಕೆ ಹೇಳಿದ್ರಿ, ನಮ್ಮ ಬಂದ್ರೆ ನಾವು ಒಳ
ಕೊಟ್ಟಿದೆ ಅಲ್ವಾ ಜಡ್ಜ್ಮೆಂಟ್? ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಮೇಲೆ ಇವ್ರನ್ನ ಕಟ್ ಕೈ ಕಟ್ ಹಾಕಿರೋರು ಯಾರು?
ವೇದಿಕೆ ಮೇಲೆ ಸಚಿವರು ಇದ್ದಾರೆ ಸರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಎಚ್
ಮೀಸಲಾತಿ ಕೊಡ್ತೇವೆ ಅಂತ ಹೇಳಿ. ಒಂದು ಮೊದಲನೇ
ನಾನು
ಮಹದೇವಪ್ಪ.
ಕ್ಯಾಬಿನೆಟ್ ಹರಿಯಾಣ ಸರ್ಕಾರ ಇವತ್ತು ಒಳ ಮೀಸಲಾತಿ ನೀವು ಕೊಟ್ರಿ, ಕೊಟ್ಟು ಹೋಗ್ರಿ.
ಸಚಿವರಿಗೆ ಅಲ್ಲೇ ನಾನು ಹೇಳಿದ್ದೀನಿ, ನಿಮ್ ಜವಾಬ್ದಾರಿ ಇದೆ. ನೀವು ಒಂದು ಮೊದಲನೇ ಕ್ಯಾಬಿನೆಟ್ ನಲ್ಲಿ ಅಂತ ಹೇಳಿದ್ರಿ, ಒಂದೂವರೆ ವರ್ಷ ಆಯ್ತು, ಒಂದೂವರೆ ವರ್ಷ ಆಯ್ತು, ಇನ್ನು ಯಾಕೆ ವಿಳಂಬ ಮಾಡ್ತಾ ಇದ್ದೀರಿ?
ದತ್ತಾಂಶದ ನೆಪ ಹೇಳ್ತಾರೆ, ಯಾರಿಗೆ ಬೇಡ ನಾವು ತಗೊಳಕ್.
ಇನ್ನು ವಿಳಂಬ ಮಾಡೋದ್ರೊಳಗೆ ಅರ್ಥ ಇಲ್ಲ. ಜನ ಹೋರಾಟ ಮಾಡ್ಬೇಕಾಗಿಲ್ಲ. ಒಳಗಿರುವಂತ ಸಚಿವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧತೆ ಇಟ್ಕೊಂಡಿರೋರು ಇದ್ರೆ, ನಮ್ಮ ಅಧಿಕಾರಕ್ಕಿಂತ ಜನರಿಗೆ ನ್ಯಾಯ ಕೊಡ್ಸೋದು ಮುಖ್ಯ ಅನ್ನೋದಿದ್ರೆ, ಅವ್ರು ಬೆದರಿಕೆ ಹಾಕಿದ್ರೆ ನಾವಿಲ್ಲಿ ಹೋರಾಟ ಮಾಡ್ಬೇಕಾದ ಪ್ರಶ್ನೆಯೇ ಬರೋದಿಲ್ಲ.
ಅದಕ್ಕೆ ನಾನು ವಿನಂತಿ ಮಾಡ್ತೇನೆ ಬಂಧುಗಳೇ, ನಾನು ಇವತ್ತು ಲೋಕಸಭೆ ಬಿಟ್ಟು ಬಂದಿದ್ದೆ, ಅಧಿವೇಶನ ನಡೀತಾ ಇದೆ. ದಯವಿಟ್ಟು ಯಾರು ತಪ್ಪಾಗಿ ಅರ್ಥೈಸಬಾರ್ದು, ಯಾರಿಗೂ ಒಬ್ಬರು ಎದ್ದು ಹೋಗ್ಬಾರ್ದು. ನಾನು ಅನಿವಾರ್ಯವಾಗಿ ಲೋಕಸಭೆಗೆ ಅಟೆಂಡ್ ಮಾಡಬೇಕಾದ್ರೆ ಹೋಗ್ತಾ ಇದ್ದೀನಿ.
ಅವ್ರು ಬೆದರಿಕೆ ಹಾಕಿದ್ರೆ ಒಂದು ನಾವು ನಿಮ್ ನಿಮ್ ಸರ್ಕಾರದಲ್ಲಿ ಮುಂದುವರಿಬೇಕು ಅಂತ ಹೇಳಿದ್ರೆ ನೀವು ಒಳ ಮೀಸಲಾತಿಯನ್ನು ಜಾರಿಗೆ ತನ್ನಿ, ಇಲ್ಲದೆ ಇದ್ರೆ ನಾವು ಜನರ ಜೊತೆ ನಿಂತ್ಕೊಳ್ಬೇಕಾಗತ್ತೆ ಅಂತ ಒಂದು ಗುಟ್ರಿಕೆ ಹಾಕ್ಲಿ.
ಫ್ಲೈಟ್ ಟೈಮ್ ಆಗ್ತದೆ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಹಿರಿಯ ಸಚಿವರು ಬಸವರಾಜ್ ಅವರು, ಮಹಾದೇವಪ್ಪನವರು, ಮುನಿಯಪ್ಪನವರು, ತಿಮ್ಮಾಪುರ ಅವರು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಸರ್ಕಾರ, ದಯವಿಟ್ಟು ನಿಮ್ಮ ಸರ್ಕಾರ ಇವತ್ತು ಕುಂಟು ನೆಪ ಇಲ್ಲ, ಅದನ್ನ
ಯಾರು ಇವ್ರನ್ನ ಎದುರಿಸಿ ಸರ್ಕಾರ ನಾವು ಉಳಿಸ್ಕೊಳಕ್ಕಾಗತ್ತೆ ನೋಡೋಣ. ಈಗ ನಿರ್ಣಯ ತಗೊಂಡ್ಲಿ. ಯಾರು ಅವರನ್ನ ಕೈ ಕಟ್ಟಾಕಿರೋರು ಯಾರು
ಸರ್, ಇವಾಗ ಸರ್ಕಾರ ಎರಡು ಆಶ್ವಾಸನೆಗಳನ್ನ ಪ್ರಮುಖವಾಗಿ ಕೊಡುತ್ತೆ.
ಅದಕ್ಕೆ ನಾನು ಹೇಳ್ತೇನೆ, ಇದಕ್ಕೆ ಯಾರ್ದಾದ್ರೂ ತಕರಾರಿದ್ರ ಸತೀಶ್ ಜಾರಕಿಹೊಳಿ ಅವರು ದಯವಿಟ್ಟು ಕೇಳಬೇಕು.
ಜಾತಿ ಗಣತಿಯನ್ನ ನಾವು ಮೊದಲು ತಗೋತೀವಿ, ಆಮೇಲೆ ಒಳ ಮೀಸಲಾತಿಯನ್ನ ಜಾರಿ, ಸದಾಶಿವ ಆಯೋಗ ವರದಿಯನ್ನ ನಾವು ಜಾರಿ ಮಾಡ್ತೀವಿ.
ಯಾರ್ದಾದ್ರೂ ತಕರಾರಿದ್ರ
ಆದ್ರೆ ಇವು ಎರಡೂವನ್ನ ಇವಾಗ ಸದ್ಯ ಸರ್ಕಾರ ಹತ್ರ ಇರುದ್ರು ಕೂಡ ಇದನ್ನ ಮೀನಾಮೇಷ ಮಾಡ್ತಾ ಇದೆ.
ನಾ ಹೇಳಿದ ಮೊದ್ಲ ನಾ ಮಾತಾಡಕ್ ಹೋಗ್ಯಾಡ ಹೇಳ, ಯಾರ್ದಾದ್ರೂ ತಕರಾರಿದ್ರ ಯಾರಿಗ್ ಬೇಡ ಅವ್ರಿಗೆ ಬಿಟ್ಬಿಡಿ.
ಇದ್ರ ಕಡೆ ಭಾರತೀಯ ಜನತಾ ಪಕ್ಷ ಒಂದು ಹೊರ ಯಾವ ರೀತಿ ನೋಡ್ತದೆ ಸರ್?
ನೋಡಿ ನೋಡಿ, ಮೀಸಲಾತಿ ಹೇಗೆ ಸಂವಿಧಾನಬದ್ಧವೋ ಒಳ ಮೀಸಲಾತಿಯು ಅಷ್ಟೇ ಸಂವಿಧಾನಬದ್ಧ.
ಸೂಚನೆ ಕೊಟ್ಟು ಕೋರ್ಟಿಗೆ ಅಫಿಡವಿಟ್ ಹಾಕಿಸಿ ಒಳ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿ ಗೊತ್ತು.
ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ನಾವು ನಿರ್ಣಯ ತೆಗೆದುಕೊಂಡ್ವಿ. ಎಸ್ ಸಿ ಮತ್ತು ಎಸ್ ಟಿ ಎರಡರ ಮೀಸಲಾತಿಯನ್ನು ಹೆಚ್ಚಳ ಮಾಡಿದ್ವಿ. ಹದಿನೈದು ಇದ್ದದನ್ನ ಹದಿನೇಳು ಪ್ರತಿಶತ ಮಾಡಿ ಅದನ್ನ ಹಂಚಿಕೆನೂ ಕೊಡಕ್ಕೆ ಕೂಡ ಎಲ್ರನ್ನೂ ಸಹಮತಕ್ಕೆ ತಗೊಂಡು ಮಾಡಿದ್ವಿ.
ಆದರೆ ಇವತ್ತು ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಆದೇಶ ಆಯ್ತು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಕೊಡ್ರಿ ಅಂತ ಹೇಳಿ.
ದುರ್ದೈವ ಸಂಗತಿ ಏನು ಅಂದ್ರೆ ಪರಸ್ಪರರನ್ನು ಎತ್ಕಟ್ಟೋ ಕೆಲಸ ಮಾಡಿದ್ರು. ಈಗ ಮಾದಿಗ ಸಮುದಾಯ ಕೇಳಿದ್ರು ಇದೆಲ್ಲ ಸುಳ್ಳು, ಅವರು ಬೋಗಸ್ಸು, ಬಿಜೆಪಿಯವರು ಸುಳ್ಳು ಹೇಳ್ತಿದ್ದಾರೆ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿಕೆ ಕೊಟ್ಟರು.
ಯಾಕೆ ವಿಳಂಬ ಮಾಡ್ತಾ ಇದ್ದಾರೆ? ಯಾಕೆ ಇನ್ನೊಂದು ಕಮಿಷನ್ ಬೇಕು? ನ್ಯಾಯಮೂರ್ತಿ ನಾಗಭೂಷಣ್ ದಾಸ್ ಅವ್ರದ್ದು ಕಮಿಷನ್ ಬೇಕಾಗಿಲ್ಲ.
ಬಂಜಾರ ಮತ್ತು ಬೋವಿಗಳಿಗೆ ಹೇಳಿದ್ರು ನಿಮ್ಮನ್ನು ಮೀಸಲಾತಿಯಿಂದಲೇ ತೆಗೆದ್ಬಿಡ್ತಾರೆ ಅಂತ ಹೇಳಿ ಯಡಿಯೂರಪ್ಪನವ್ರ ಮನೆ ಕಲ್ಲೋಡಿಸಿದ್ರು.
ಯಾಕೆ ಬೇಕಾಗಿಲ್ಲ ಅಂದ್ರೆ ಅವ್ರ ಸರ್ಕಾರ ಇದ್ದಾಗ, ಎಸ್ ಎಂ ಕೃಷ್ಣ ಅವರಿದ್ದಾಗ ಸದಾಶಿವನವರು ಆಯೋಗ ನೇಮಿಸಿದ್ರು.
ಕಲ್ಲೋಡಿಸಿ ಎಂಟೈರು ಎಲ್ಲಾ ಸಮುದಾಯನೂ ನಮ್ಮ ವಿರುದ್ಧ ಎತ್ಕಟ್ಟಿದ್ರು. ಎಡಗೈ, ಬಲಗೈ, ಬೋವಿ, ಬಂಜಾರ ಎಲ್ರನ್ನೂ ನಮ್ಮ ವಿರುದ್ಧ ಎತ್ಕಟ್ಟಿ, ಅಲೆಮಾರಿ ಸಮುದಾಯದವ್ರನ್ನ ಎತ್ಕಟ್ಟಿ ರಾಜಕೀಯ ಲಾಭ ಪಡೆದ್ರು.
ಅವರಲ್ಲಿ ದತ್ತಾಂಶ ಇದೆ. ಇವತ್ತು ದೇಶದಲ್ಲಿ ಅದರಲ್ಲಿ ನಡೀತಕ್ಕಂಥದ್ದು ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಡೀತಾ ಇದೆ, ಅದರಲ್ಲೂ ದತ್ತಾಂಶ ಇದೆ.
ಈಗ ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರವು ಅಫಿಡವಿಟ್ ಕೊಡ್ತು ಒಳ ಮೀಸಲಾತಿ ಪರವಾಗಿ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ.
ಒಂದ್ ಮಿನಿಟ್ ದಯಮಾಡಿ ಮಾತಾಡ್ಬೇಕು.
ಆಯಾ ರಾಜ್ಯಗಳಿಗೆ ಇದನ್ನು ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ರಾಜ್ಯಗಳಿಗೆ, ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ.
ಅದಾದ್ಮೇಲೆ ದಿವಂಗತ ದೇವರಾಜ ಅರಸರು ಮುಖ್ಯಮಂತ್ರಿ ಇದ್ದಾಗ
ಹರಿಯಾಣ ಸರ್ಕಾರ ಡಿಸಿಷನ್ ತಗೊಳ್ತು. ಆಗಸ್ಟ್ ಒಂದನೇ ತಾರೀಕು ಜಡ್ಜ್ಮೆಂಟ್ ಬಂದಿತ್ತು.
ಕಮಿಷನ್ ನೇಮಿಸಿದ್ರು.
ಈಗ ಈಗ ನಾವು ಡಿಸೆಂಬರ್ನಲ್ಲಿ ಇದ್ದೀವಿ, ಅಂದ್ರೆ ಹತ್ತತ್ರ ಐದು ತಿಂಗಳು ಐದು ತಿಂಗಳಾಯ್ತು.
ಹಾವನೂರು ಕಮಿಷನ್ ಬಂದು ದತ್ತಾಂಶ ಇದೆ.
ಐದು ತಿಂಗಳು ಬೇಕಾ? ರೆಡಿ ಇದೆ.
ಮಹಾದೇವಪ್ಪನವರು ಮಾಡ್ಕೊಡ್ತೇನೆ, ಮೈಸೂರು ಅನುಕೂಲ ಮಂಡಳ ಕಮಿಷನ್ ಇದ್ದಾಗೂ ಕೂಡ ದತ್ತಾಂಶ.
ಆಂಜನೇಯ ಅವರು ಆ ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸರ್ವೆ ಮಾಡಿ ಯಾವ್ಯಾವ ಸಮುದಾಯ ಎಷ್ಟೆಷ್ಟು ಅಂತ ವರದಿ ಕೊಟ್ಟಿದ್ದಾರೆ.
ಮತ್ತೆ ದತ್ತಾಂಶ ಬೇಕು, ಯಾತಕ್ಕಾಗಿ ದತ್ತಾಂಶ ಬೇಕು?
ಇನ್ನೂ ಬೇಕು ಅಂದ್ರೆ S C S T census report ಕೂಡ ರೆಡಿ ಇದೆ.
ನೀ ಕುಂಟು ನೆಪ ನಿಮ್ಮ ಸರ್ಕಾರ ಹೇಳಬಾರ್ದು.
ಮೀನಾಮೇಷ ಯಾಕೆ?
ನೀವು ಇವರಿಗೆ ಮೋಸ ಮಾಡ್ಲಿಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಧಾನಮಂತ್ರಿ ಪ್ರಣಾಳಿಕೆ ತೆಗೆದುಕೋದಿ ಏನ್ ಹೇಳಿದ್ರೆ ನಮಗೆ ಅಧಿಕಾರ ಕೊಡಿ, ಬೇರೆ ಕಾನೂನು.
ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದ ಮಾತೇನು ಚುನಾವಣೆಗೆ ಮುಂಚೆ? ನನ್ನ ಸರ್ಕಾರ ಬಂದ ಮೊದಲ ಕ್ಯಾಬಿನೆಟ್ ನಲ್ಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ನಿರ್ಣಯ ತೆಗೆದುಕೊಂತೀವಿ ಅಂತ ಹೇಳಿದ್ರು. ಚುನಾವಣೆ ನಿಲ್ಲಕ್ಕೆ ಒಂದು ಕ್ಷೇತ್ರ ಬೇಕು.
ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ದಯವಿಟ್ಟು ನೀವು ಸರ್ಕಾರಕ್ಕೆ ಒತ್ತಡ ಹಾಕಿ.
ಆದ್ರೆ ಬೆಂಗಳೂರಿಗೆ ಬಂದ ತಕ್ಷಣ ಬೆಂಗಳೂರಿನ ಕಂಫರ್ಟ್ ಝೋನ್ ಒಳಗೆ ಎಲ್ಲರೂ ಮೈ ಮರ್ತ್ ಬಿಡ್ತಾರೆ. ಅದು ಉತ್ತರ ಕರ್ನಾಟಕದವರು ಅಷ್ಟೇ, ಬೆಂಗಳೂರಿಂದ ಹೊರಗೆ ಹೊರತ ಐವತ್ತು ಕಿಲೋಮೀಟರ್ ಇದಾರಲ್ಲ ಅವ್ರ ಪರಿಸ್ಥಿತಿನೂ ಅಷ್ಟೇನೆ.
ಆದ್ರೆ ನಮಗೆ ವಿಷಯ ಮಹಾದೇವಪ್ಪನ ಮೈಸೂರು ಉತ್ತರ ಕರ್ನಾಟಕದಲ್ಲಿ ದತ್ತಾಂಶ ಅದ.
ಬೆಂಗಳೂರಿಗೆ ಬಂದ್ಬಿಟ್ರೆ ಬೆಂಗಳೂರು ಒಂಥರ ಅದು ಒಂದ್ ರೀತಿ ಮತ್ತು ಕೊಡುವಂತ ಊರು.
ಅವ್ರ ಅದನ್ನ ಇವತ್ತು ಹೇಳ್ತಾ ಇಲ್ಲ.
ಹಂಗಾಗಿ ಊರು ಮರಿತಾರೆ, ಚರ್ಚೆನೂ ಮರಿತಾರೆ.
ನಾವು ಮಂತ್ರಿಗಳು
ರಾಜಕಾರಣಕ್ಕೆ ಏನ್ ಬೇಕು ಅಷ್ಟ್ ಮಾತಾಡ್ತಾರೆ. ಅದು
ಅದಕ್ಕೆ ನಾನು
ಸರ್, ಈ ರೀತಿ
ಬಿಟ್ರೆ ರಾಜಕಾರಣ
ವಿನಂತಿ ಮಾಡ್ತೇನೆ, ದಯವಿಟ್ಟು ನಮ್ಮ ಭಾವನೆ ಅರ್ಥ
ಅದೇ ರೀತಿ ಮಾಡ್ತಾ ಇದಾರ ಸರ್?
ರಾಜಕಾರಣಕ್ಕೆ ಎಷ್ಟು ಬೇಕು ಅಷ್ಟು ಮಾತಾಡ್ತಾರೆ ಬಿಟ್ರೆ, ನಂಜುಂಡಪ್ಪ ವರದಿ ಬಂತು, ಅನುದಾನ ಏನೋ ಹೆಚ್ಚಿಗೆ ಮಾಡಿದ್ರು, ಅನುದಾನದ ಅನುಷ್ಠಾನ ಆಗ್ತಾ ಇದೆಯಾ?
ಮಾಡ್ಕೊಳ್ಳಿ. ಎಲ್ಲರಿಗೂ ಮುಖ್ಯಮಂತ್ರಿ ಆಗ್ಬೇಕು, ನ್ಯಾಯ ಕೊಡಿಸಿ. ನಾವು ಯಾರನ್ನೂ ತೆಗಿಬೇಕನ್ನೋರಲ್ಲ, ಯಾರನ್ನೂ ಹಾಕ್ಬೇಕನ್ನೋರಲ್ಲ.
ಅನುದಾನ ಸರಿಯಾದ ರೀತಿಯ ಸದುಪಯೋಗ ಆಗೋ ರೀತಿಯ ಯೋಜನೆಯನ್ನು ರೂಪಿಸ್ತಾ ಇದೆಯಾ?
ಅದಕ್ಕಾಗಿ ನಿಮಗೆ ವಿನಂತಿ ಮಾಡ್ತೇನೆ. ಪ್ರಧಾನಮಂತ್ರಿಗಳೇ ಇವತ್ತು ನಮಗೆ ಮಾಡಿದ್ರು.
ಬರೀ ಅನುದಾನ ಕೊಟ್ರೆ ಯಾರ್ದೋ ಜೋಬ್ ತುಂಬುತ್ತೆ.
ಪ್ರಧಾನಮಂತ್ರಿಗಳು ಜನಪದರ ಮೀಸಲಾತಿ ಸಾಂದರ್ಭಿಕವಾಗಿ ಇದರಲ್ಲಿ ಮೆನ್ಷನ್ ಮಾಡು.
ಅವ್ರು ದಪ್ಪ ದಪ್ಪ ಆಗಿ ಬೆಂಗಳೂರಿನಲ್ಲಿ ಒಂದು ನೂರು ಇನ್ನೂರು ಅಡಿನಲ್ಲಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಳ್ತಾರೆ.
ಒಂದನೇ ತಾರೀಕು ಒಳ ಮೀಸಲಾತಿ ಜಡ್ಜ್ಮೆಂಟ್.
ಅವ್ರ ಹೆಂಡತಿ ಮಕ್ಕಳು ಊರ್ ಕಡೆಗೆ ತಿರುಗಿ ನೋಡಲ್ಲ.